ನಾವು ಕಸ ಹಾಕ್ತೇವೆ, ಕಸ ಹಾಕುವಾಗ ಇಲ್ಲ ಮೇಡಮ್ ಅಂತ ಹೇಳಿದ್ರು.
ಹ. ಹ.
ಕಸ ನೀವು ಸರಿ ವಿಲೆ ಮಾಡುವುದಿಲ್ಲ, ಇದು ಇಲ್ಲ ನಿಮ್ದು ಅಧ್ಯಕ್ಷರು ಹೇಳಿದ್ರು.
ಅಲ್ಲ, ಯಾರು ಹೇಳುದು ಯಾರು?
ಅದು ರೀಸನ್ ಕೊಟ್ಟರು ಏಕೆ ಅಂತ, ಏಕೆ ಅಂತ ಕೇಳಿದೆ. ಇಲ್ಲಿದ್ದ ಕಸ ಕಸ ಇಲ್ಲಿಂದ ನಾವು ಪೌರ ಕಾರ್ಮಿಕರ ದಿನಾಚರಣೆ ಉಂಟು, ಆ ಹಿನ್ನೆಲೆಯಲ್ಲಿ ಸ್ವಚ್ಛ ಆಗಬೇಕು. ಮತ್ತೆ ಅದು ಟೆಂಡರ್ ಆಗ್ತದೆ, ಆದಷ್ಟು ಬೇಗ ಟೆಂಡರ್ ಆಗಿ ಆ ಕಸ ಅಲ್ಲಿಂದ ಹೋಗ್ತದೆ. ಯಾವುದೋ ಒಂದು ದುಷ್ಟಶಕ್ತಿ ನಮ್ಮೊಳಗೆ, ನಾನು ಹೇಳಲಿಕ್ಕೆ ಬಯಸುವುದಿಲ್ಲ, ಅದಕ್ಕೆ ಅಡ್ಡಗಾಲ ಆಗ್ತಾ ಇದ್ದಾರೆ. ಹಾಗಾಗಿ ಅದು ಕಸ ಇಲ್ಲಿ ಅಲ್ಲಿ ಟೆಂಡರ್ ಆಗಲಿಕ್ಕೆ ಅಷ್ಟು ಬೇಗ ಆಗದೇ ಇರುವುದು, ಇಲ್ಲಾಂದ್ರೆ ಮೊನ್ನೆ ಟೆಂಡರ್ ಆಗ್ತಿತ್ತು ಅಂತ ಅವರೊಂದು ದಿನಾಂಕ ಹೇಳಿದ್ರು.
ಈಗ ಅಧ್ಯಕ್ಷರು ದುಷ್ಟಶಕ್ತಿಯಿಂದ ಅಧ್ಯಕ್ಷರು ಹೇಳಿದ.
ಹೌದು.
ಹ.
ಹಾ, ಮತ್ತೆ ಹೇಳಿದ್ರು ಈ ಇಪ್ಪ ಮೂವತ್ತರೊಳಗೆ ನಾವು ಮೂವತ್ತರ ನಂತರ ತೆಗಿಸ್ತೇವೆ ಅಂತ ಹೇಳಿದ್ರು. ಈ ಕಳೆದ ಮೂವತ್ತು ಮುಗ ಮೂವತ್ತು ಹೋಗಿ ಇನ್ನೊಂದು ಮೂವತ್ತು ಬರ್ಲಿಕ್ಕೆ ಆಯ್ತು, ಒಂದು ತಿಂಗಳ ಹತ್ತಿರ ಹತ್ತಿರ ಆಯ್ತು. ಇನ್ನು ಕಸ ಹಾಗೆ ಉಂಟು. ಕಸ ಬೆಟ್ಟದ ಆಕಾರದಷ್ಟು ಬೆಳೀತೇವೆ ಬೆಳೀತಾ ಉಂಟು ವಿನಃ ತೆಗಿಸುವಂತ ಕೆಲಸ ಮಾಡುದಿಲ್ಲ. ಚೀಪ್ ಹೊಗೆ ಸ ಅಂದ್ರೆ ಅಲ್ಲಿ ಆ ಮಿಷನರಿ ಕೆಟ್ಟು ಹೋಗಿದೆ. ಮಿಷನರಿ ಕೆಟ್ಟು ಹೋಗಿ ಅವ್ರು ಎಂತ ಮಾಡ್ತಾ ಇದ್ದಾರೆ ಅಂತ ಅದರ ಬುಡಕ್ಕೆ ಸ್ವಲ್ಪ ಡೀಸೆಲ್ ಹಾಕಿ ಈ ಪ್ಲಾಸ್ಟಿಕ್ ಅನ್ನು ಸುಡ್ ಸುಡ್ತಾ ಇದ್ದಾರೆ.
ಹ್ಮ್.
ಆ ಹೊಗೆ ಬಂದು ಇವರ ಮನೆ ಪಕ್ಕ ಇರುದು, ಇವರು ಅವರ ಮನೆಗೆ ತುಂಬ್ತಾ ಉಂಟು, ಇಡೀ ಪರಿಸರಕ್ಕೆ ತುಂಬ್ತಾ ಉಂಟು. ನಾನು ಕೂಡಲೇ ಚೀಫ್ ಆಫೀಸರ್ಗೆ ಫೋನ್ ಮಾಡಿದೆ, ಸರ್ ನಿಮ್ಮ ಮಿಷನರಿಯಿಂದ ಈ ರೀತಿ ಹೊಗೆ ಬರ್ತಾ ಉಂಟು. ಇಲ್ಲ ಅಲ್ಲ ನಾನು ನಿಲ್ಲಿಸಿದ್ದೇನೆ ಅಲ್ಲ, ಆ ನಿಲ್ಲಿಸಿದ್ದೇನಲ್ಲ ಅಂತ ಹೇಳಿದ್ರು.
ನಾಲ್ಕು ತಿಂಗಳಾಯ್ತು ಬರಲಿಲ್ಲ ಇದು ಮಾಡಿ.
ಇಲ್ಲ ಸರ್ ಹೊಗೆ ಬರ್ತಾ ಉಂಟು ಅಂದ್ರೆ ಈಗ ನಾನು ಅವರಿಗೆ ಹೇಳ್ತೇನೆ ಫೋನ್ ಮಾಡಿ ಅಂತ ಹೇಳಿದ್ರು. ಸ್ವಲ್ಪ ಹೊತ್ತಲ್ಲಿ ಅದು ಅದು ನಂದಿತ್ತು.
ನಾನು
ಅದು ಹೇಗೆ ನಂದಿಸಿದ್ರು ಗೊತ್ತಿಲ್ಲ, ನೀರು ಹಾಕಿ ನಂದಿಸಿದ್ರೆ ಅಂತ ಹಾಕಿ ನಂದಿಸಿ ಗೊತ್ತಿಲ್ಲ. ಮತ್ತೆ ವಾಪಸ್ ಒಂದು ನಾಲ್ಕು ದಿವಸ ಕಳೆಯುವಾಗ ವಾಪಸ್ ಅದೇ ಪ್ರಾಬ್ಲಮ್. ಇವರು ಮಿಷನರಿ ಕೆಟ್ಟು ಸುಮಾರು ತಿಂಗಳು ಹೋಗಿದೆ, ಒಂದು ಆರು ನಾಲ್ಕು ತಿಂಗಳೇ ಆಗಿರ್ಬೋದು. ಇವರು ಹೀಗೆಲ್ಲ ಒಟ್ಟು ಬೆಂಕಿ ಹಾಕಿ ಸುಡುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮತ್ತೆ ಕೇಳಿದ್ರೆ ನಾನು ಬರ್ತೇನೆ, ಭೇಟಿ ಕೊಡ್ತೇನೆ ಅಂತ ಹೇಳಿದ್ರು.
ನಾಲ್ಕು ತಿಂಗಳಾಯ್ತು ಇರ್ತೀವಿ.
ಇವತ್ತು ಈ ಚೀಫ್ ಆಫೀಸರ್ ಇಲ್ಲಿಗೆ ಬಂದು ಒಂದು ನಾಲ್ಕು ತಿಂಗಳೇನೋ ಆಯ್ತು ಅಂತ ಕಾಣ್ತದೆ, ಒಂದು ಸಲ ಆ ಘಟಕಕ್ಕೆ ಭೇಟಿ ಕೊಡ್ಲಿಲ್ಲ.
ಹ್ಮ್.
ಇವರ ನಗರ ಪಂಚಾಯತ್ನ ಕಸ ಘಟಕ ಇರುವಂತದ್ದು ಎಲ್ಲಿಂತೇಳಿ ಆ ಪುಣ್ಯಾತ್ಮನಿಗೆ ಗೊತ್ತಿರ್ಲಿಕ್ಕಿಲ್ಲ, ಇವರು ಯಾರಾದ್ರೂ ಕರ್ಕೊಂಡು ಬರಬೇಕು.
ಗೊತ್ತಿಲ್ಲ.
ಆ ರೀತಿಯ ಕತೆ ನಡೀತುಂಟು. ಇಲ್ಲಿ ಬಂದು ಫೋನ್ ಮಾಡುವಾಗ ಹೇಳುದು ನಾನು ಸರಿ ಮಾಡ್ತೇನೆ ಸರಿ ಮಾಡ್ತೇನೆ ಅಂತ. ಇಲ್ಲಿ ಬಂದು ಮನವಿ ಕೊಡ್ಲಿಕ್ಕೆ ನಾವು ಬಂದ್ರೆ ಮನೆ ಮನವಿ ಬೇಡ ನಾನು ಬರ್ತೇನೆ, ನಾವು ಬರ್ತೇವೆ, ಮನವಿ ಸಹ ಒಂದು ಸ್ವೀಕಾರ
ಮನವಿ ಪತ್ರ ತಗೊಳ್ಳಿಲ್ಲ.
ಅಲ್ಲ, ಈಗ ಈಗ ಹೇಗೆ ಉಂಟು ಕಲ್ಚರ್ ಈಗ?
ಮಾಡುವಂತ ಸೌಜನ್ಯ ಇಲ್ಲ ಅಂತ ಹೇಳಿದ್ರೆ ಈಗ ಕಸ ತುಂಬಿ ಹೊರಗೆ
ತುಂಬಿದೆ, ಕಸ ತುಂಬಿದೆ.
ಕಾಸು ಫುಲ್ಲು ತುಂಬಿ ಹೋಗಿದೆ.
ಬರ್ತಾ ಉಂಟು, ಕೊಳಚೆ ನೀರು ಬರ್ತಾ ಉಂಟು, ಕಸದ ಕಟ್ಟು
ನಿಮಗೆ ಅದರ
ಇಲ್ಲಿಂದ ಖಾಲಿ ಮಾಡಿ ಪ್ರಶಸ್ತಿ.
ಬರ್ತಾ ಉಂಟು. ಇಲ್ಲಿ ಯಾವುದೇ ಬೈಫಿಕೇಶನ್ ಆಗ್ತಾ ಇಲ್ಲ. ಇಲ್ಲಿ ಅಂಗಡಿಯಿಂದ ಹೇಗೆ ಅವರು ಕಲೆಕ್ಟ್ ಮಾಡ್ತಾರೆ ಟೆಂಪೋಕ್ಕೆ, ಆ ಟೆಂಪೋದಲ್ಲಿ ಬಂದು ಅಲ್ಲೇ ಡಂಪ್ ಮಾಡುವಂಥದ್ದು, ಯಾವುದೇ ವಿಚಾರ ಇಲ್ಲ.
ಅಲ್ಲ, ಈಗ ನೀವು ನೀವು ತಡೆಯುವುದು ತಡೆಯುವುದೇನಾಗ್ತದೆ ಈಗ?
ಈ ಹಿಂದೆ ನಡೀತಿತ್ತು ವರ್ಕರ್ಸ್ ಯಾವುದು
ಗಾಡಿ ತಡೀತಾರೆ ಅಂತ ತಡಿ.
ಗಾಡಿ ತಡೆಯುವುದು ನಾವು ಹೇಳಿಬಿಟ್ಟೇ ತಡೆಯುವುದು, ಹಾಗೆ ನಾವು ಬಂದದ್ದು.
ಈಗ ತಡೆಯುವುದು ಅಷ್ಟೊತ್ತಾಗ ನಮಗೆ ಅವರಿಗೆ ಸೂಚನೆ ಒಂದು
ಇವತ್ತು ಎರಡು ಮೂರು ದಿವಸದೊಳಗೆ ಇವರು ಇದು ವ್ಯವಸ್ಥೆ ಮಾಡದಿದ್ದರೆ ನಾವು ತಡೆಯುವಂಥದ್ದು ಹೇಳೇ ತಡಿತೇವೆ ಅಂತೇಳಿ ಬಂದದ್ದು.
ಖಂಡಿತ ಅದು ತಡೆಯುವುದೇ ಖಂಡಿತ.
ಈಗ ಬರ್ಲಿಲ್ಲ.
ಈಗ ಅವರು ಮಾತಿಗೆ ಸಿಕ್ಕುದಿಲ್ಲ ಅಲ್ಲ, ಒಂದು ವಿಚಾರ ಮಂಡನೆ ಮಾಡುವಂತ ಹೇಳಿದ್ರೆ ನಾವು ಬರ್ತೇವೆ, ಅಧ್ಯಕ್ಷರಿಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ.
ಈಗ ಪಿಡಿಗೆ ಫೋನ್ ಮಾಡಿ. ಅಲ್ಲ, ಇವರು ಸಂತೋಷ್ ಕುಮಾರ್ ಪಿ ಡಿ ಇದ್ದಾರಲ್ಲ.